ನಮಸ್ಕಾರ ವೀಕ್ಷಕರೇ, ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಈ ಒಂದು ಗ್ಯಾಸ್ಟ್ರಿಕ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡಲಿಕ್ಕೆ ನಮ್ಮ ಜೊತೆ ಪವಿತ್ರ ಮೇಡಮ್ ಇದ್ದಾರೆ. ಸೊ ಬನ್ನಿ, ಅವ್ರನ್ನ ಫಸ್ಟು welcome ಮಾಡಿಬಿಡೋಣ. ಮೇಡಮ್ ನಮಸ್ತೆ.
ನಮಸ್ಕಾರ.
ಹೊಟ್ಟೆ ಇಷ್ಟಪ್ಪ ಆಗ್ಬಿಟ್ಟಿರುತ್ತೆ. ಯಾರನ್ನ ಕೇಳಿದ್ರೆ ಏನೋ ಇಷ್ಟೊಂದು ಊಟ ಮಾಡಿದ್ಯಾ ಅಂತಂದರೆ, ಇಲ್ಲ ಅಣ್ಣ ಗ್ಯಾಸ್ಟ್ರಿಕ್ಕು ಅಂತಾರೆ. ಸಣ್ಣಗಿರ್ತಾರೆ, ಬಕಾಸುರ ತಿನ್ನಂಗೆ ತಿಂತಾರೆ. ಕೇಳಿದ್ರೆ ಏನೋ ಗೊತ್ತಿಲ್ಲ ಅಣ್ಣ, ಒಂಥರ ಹಿರಿಡಿಟಿ ಅಂತ ಹೇಳಿ ಹೇಳ್ತಾರೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನುವಂಥದ್ದು ಇವತ್ತು ಎಲ್ಲರೂ ಕೂಡ ಕಾಡ್ತಾ ಇರೋಂಥ ಪ್ರಶ್ನೆ. ಕೆಲವರು ಹೇಳ್ಕೊಳಂಗಿಲ್ಲ, ಸುಮ್ಮನಿರಂಗಿಲ್ಲ, ಆಫೀಸ್ಗಳಿಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದ್ರಿಂದ ಸಾಕಷ್ಟು ಜನ ಬಳಲ್ತಾ ಇರೋಂಥದ್ದು. ಮೇಡಮ್, ಇವತ್ತು ನೀವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀರ, ಎಷ್ಟೋ ಉಪಯೋಗ ಆಗಿರೋಂತಹ ಮನೆ ಮದ್ದುಗಳನ್ನ ವೀಕ್ಷಕರಿಗೆ ಹೇಳಿದ್ದೀರ. ಇವತ್ತು ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬಗ್ಗೆ ವೀಕ್ಷಕರಿಗೆ ಯಾವ ರೀತಿ ಮನೆ ಮದ್ದನ್ನ ಹೇಳ್ತೀರಾ? ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಲೇಬಾರ್ದು ನಮ್ಮ ಲೈಫಲ್ಲಿ ಅಂದರೆ ಏನು ಮಾಡಬೇಕು ಅಂತ ಹೇಳಿ ಹೇಳ್ತೀರಾ?
ಖಂಡಿತ ಗ್ಯಾಸ್ಟ್ರಿಕ್ ಅನ್ನೋದು ಕಾಯಿಲೆ ಅಲ್ಲ ನಿಜವಾಗ್ಲೂ. ಇವತ್ತು ನೀವೇನು ಬದುಕ್ತಾ ಇದ್ದೀರಾ ಆ ರೀತಿನೇ ಗ್ಯಾಸ್ಟ್ರಿಕ್ ಅಷ್ಟೇ. ನಮ್ಮ ಆಹಾರ ಇವಾಗ ನಮ್ಮ ಹೊಟ್ಟೆ ಅನ್ನೋ ಭಾಗ ಅದರದ್ದೇ ಆದ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದೆ. ಎಕ್ಸಾಂಪಲ್, ಈಗ ನೀವು ಏನೋ ಒಂದು ವೃತ್ತಿಲಿ ಮಾಡ್ತಾ ಇದ್ದೀರಾ, ಆ ವೃತ್ತಿನ ಬಿಟ್ಬಿಟ್ಟು ಬೇರೆ ಇನ್ಯಾವುದೋ ವೃತ್ತಿ ಕೊಟ್ಬಿಟ್ಟು ನೀನು ಅದನ್ನು ಮಾಡಬೇಡ, ನೀನು ಇದನ್ನೇ ಮಾಡಬೇಕು, ಈ ಟೈಮಿಗೆ ಮಾಡಬೇಡ, ನೀನು ಈ ಟೈಮಿಗೆ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಮಾಡೋದು ಕಷ್ಟ ಆಗ್ತದೆ. ಸೊ ನಾವಿವತ್ತು ಮಾಡ್ತಾ ಇರೋದು ಡೀಸೆಲ್ ಹಾಕಿ ಓಡಿಸೋ ಗಾಡಿಗೆ ಪೆಟ್ರೋಲ್ ಹಾಕೋ ಥರ ಮಾಡ್ತಾ ಇದ್ದೀವಿ. ಸೊ ಹೊಟ್ಟೆ ಅನ್ನೋ ಭಾಗಕ್ಕೆ ಅಥವಾ ದೇಹ ಅನ್ನೋ ಒಂದು ಪ್ರಕೃತಿದತ್ತವಾಗಿ ಬಂದಿರತಕ್ಕಂಥ ಜೀವಕ್ಕೆ ಕೊಡಬಾರ್ದು ಹಿಂಸೆ ಕೊಟ್ಬಿಟ್ಟು ನಂತರ ನಮ್ಮ ದೇಹದ ಮೇಲೆ ಕಂಪ್ಲೇಂಟ್ ಮಾಡೋದು, ಆ ಹೊಟ್ಟೆ ಏನು ಜೀವ ತೆಗೆಯುತ್ತಪ್ಪ, ಆ ಹೊಟ್ಟೆ ಏನು ಹಿಂಗೆ ಹಿಂಸೆ ಕೊಡುತ್ತೋ, ಆ ಹೊಟ್ಟೆಗೆ ನಾನು ಹಿಂಸೆ ಕೊಡ್ತಿದ್ದೀನಿ ಅಂತ ಒಂದು ಕ್ಷಣ ಯೋಚನೆ ಮಾಡಿ, ಆವಾಗ ಅರ್ಥ ಆಗುತ್ತೆ ಗ್ಯಾಸ್ಟ್ರಿಕ್ ಅಂದರೆ ಏನಂತ.
ಹೌದು
ಸಿಂಪಲ್, ಗ್ಯಾಸ್ಟ್ರಿಕ್ ಅಂದರೆ ಖಾಲಿ ಹೊಟ್ಟೆ. ಅಂದರೆ ನೀವು ಟೈಮ್ ಟು ಟೈಮ್ ಊಟ ಮಾಡಲಿಲ್ಲ ಅಂದಾಗ ಅಲ್ಲಿ ಆಮ್ಲತೆ ಅನ್ನೋದು ಹೆಚ್ಚಾಗುತ್ತೆ, ಗ್ಯಾಸ್ ಆಗುತ್ತೆ ಅದು. ಸೊ ಎರಡನೇದಾಗಿ ತಿಂತಿದ್ದೀರಾ, ಏನು ತಿಂತಿದ್ದೀರಾ ಗೊತ್ತಿಲ್ಲ, ನನಗೆ ಆ ಟೈಮಿಗೆ ಏನೋ ಇಷ್ಟ ಆಯಿತು ಅಥವಾ ಇತ್ತು ಮನೆಯಲ್ಲಿ ಅದಕ್ಕೆ ತಿಂದೆ. ರಾತ್ರಿ ಅದು ಬೆಳಗ್ಗೆ ತಿನ್ನೋರು ನೋಡಿದ್ದೀವಿ, ಮಧ್ಯಾಹ್ನದ ರಾತ್ರಿಗೆ ತಿನ್ನೋರು ನೋಡಿದ್ದೀವಿ, ಮೂರೊತ್ತು ಹೋಟ್ಲಲ್ಲಿ ತಿನ್ನೋದು ನೋಡಿದ್ದೀವಿ. ಹೋಟ್ಲಲ್ಲಿ ಏನೇನಿದೆ, ಕಲ್ಲರ್ಗೋಸ್ಕರ ಪೌಡರು, ಟೇಸ್ಟ್ಗೋಸ್ಕರ ಪೌಡರು, ಸೋಡಾ ಹಾಕ್ತಾರೆ.
ಹೌದು, ಸೋಡಾ ಪುಡಿ ಹಾಕ್ತಾರೆ.
ಇವೆಲ್ಲ ನಿಮ್ಮ ಹೊಟ್ಟೆಗೆ ಹಾಕಿದಾಗ ಹೊಟ್ಟೆಯಲ್ಲಿ ಒಂದು ರೀತಿ ಅದಕ್ಕೆ ತೊಂದರೆ ಆಗುತ್ತೆ, ಅದಕ್ಕೆ ಗ್ಯಾಸ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ, ನೀವು ತಿಂದಿರೋ ಆಹಾರದಲ್ಲೇ ಗ್ಯಾಸ್ ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ ಹಾಂ,
ಸೊ ಯಾವಾಗ ನಮ್ಮ ಊಟಗಳು ಜೀರ್ಣ ಆಗೋಲ್ವೋ ಅದು ಗ್ಯಾಸ್ ಆಗುತ್ತೆ, ಯಾವಾಗ ಹೊಟ್ಟೆ ಖಾಲಿ ಬಿಡ್ತೀವೋ ಅದು ಗ್ಯಾಸ್ ಆಗುತ್ತೆ, ಯಾವುದು ವಿರುದ್ಧವಾದ ಆಹಾರವನ್ನು ಹಾಕ್ತೀವೋ ಅದು ಗ್ಯಾಸ್ ಆಗುತ್ತೆ. ಜೊತೆಗೆ ಇತ್ತೀಚೆಗೆ ನಾವು ದೇಹ ದಂಡಿಸಿ ಕೆಲಸ ಮಾಡೋದು ಕಡಿಮೆ ಆಗಿದೆ, ಹೆಚ್ಚಿನ ಪ್ರಮಾಣ ತಲೆ ಉಪಯೋಗಿಸ್ತೀವಿ, ದೇಹ ಮಾತ್ರ ಕೂತೇ ಇರುತ್ತೆ.
ಅದೇನೋ ಕರೆಕ್ಟೇ ಬಿಡಿ.
ಈಗ ನಾವು ಕೂತು ಕೆಲಸ ಮಾಡೋರು ಸಿಕ್ಕಾಬಟ್ಟೆ ತಿಂದರೆ ಏನಾಗ್ತದೆ, ಅಜೀರ್ಣ ಆಗುತ್ತೆ, ಗ್ಯಾಸ್ ಆಗುತ್ತೆ.
ಹೌದು.
ಸೊ ಇದೆಲ್ಲ ಕಾರಣಗಳು. ಜೊತೆಗೆ ನಿದ್ರೆಗೆಡೋದಿದೆಯಲ್ಲ, ನೈಟ್ ಶಿಫ್ಟ್.
ಹ್ಞೂ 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 ಹ್ಞೂ
ಮನುಷ್ಯ ಯಾವ ರೀತಿ ಬದುಕ್ತಿದ್ದಾರೆ ಅಂದರೆ ಸೂರ್ಯನಿಗೂ ವಿರುದ್ಧವಾಗಿ, ಸೂರ್ಯನಿಗೆ ಟಾರ್ಚ್ ಅಂತೀವಲ್ಲ ಹಾಗೆ ಸೂರ್ಯನಿಗೂ ವಿರುದ್ಧವಾಗಿ ಸೂರ್ಯ ಮುಳುಗಿದ್ರು ನಾನು ಮಲಗಲ್ಲ ಅಂತ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಅದೇನೋ ಕರೆಕ್ಟೇ ಬಿಡಿ. ಯಾಕೆ?
ಯಾವಾಗ ಹಗಲು ಮಾಡೋದನ್ನು ರಾತ್ರಿ, ರಾತ್ರಿ ಮಾಡೋದನ್ನು ಹಗಲು ಮಾಡ್ತಾರೆ. ಎಲ್ಲ ತಪ್ಪುಗಳು ಸೇರಿ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಅನ್ನೋದು ಶುರುವಾಗಿದೆ.
ಹ್ಞೂ
ಸೊ ಇದನ್ನು ತಪ್ಪುಗಳನ್ನು ನಿಲ್ಲಿಸ್ಕೊಂಡು ನಾನು ಹೇಳೋ ಮನೆ ಮದ್ದು ಮಾಡಿದ್ರೆ ಖಂಡಿತ ಗ್ಯಾಸ್ಟ್ರಿಕ್ ಕಾಯಿಲೆ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ, ಹಂಗಾರೆ ಯಾವೆಲ್ಲ ಮನೆ ಮದ್ದುಗಳನ್ನ ಮಾಡ್ಕೋಬೇಕಾಗುತ್ತೆ?
ಹೌದು, ಇವಾಗ ಮೊದಲನೇದಾಗಿ ಅವರ ಆಹಾರ ವಿಹಾರಗಳು ಹೇಗಿರಬೇಕು? ಬೆಳಗ್ಗೆ ಎದ್ದ ತಕ್ಷಣ ಅವರ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಮಾಡಬೇಕಂತ ಹೇಳಿದ್ರೆ ಸಿಂಪಲ್, ವಿಪರೀತ ಗ್ಯಾಸ್ ಆಗ್ತಿದೆ ಅಥವಾ ಹಸಿವೆ ಆಗೋದಿಲ್ಲ ಅಂತ ಹೇಳಿದ್ರೆ ಒಂದು 1/4 ಲೀಟ್ರಷ್ಟು ನೀರು ತಗೊಳ್ಳಿ. ಅದಕ್ಕೆ 1 ಚಮಚ ಜೀರಿಗೆ, 1 ಚಮಚ ಕೊತ್ತಂಬರಿ ಕಾಳು, ಧನಿಯಾ ಅಂತ ಹೇಳ್ತೀವಿ, ಮತ್ತು 1 ಚಮಚದಷ್ಟು ಸೋಂಪು ಕಾಳನ್ನು ಹಾಕಿ ಸ್ವಲ್ಪ ಶುಂಠಿ ಹಾಕಿ ಆ ನೀರನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಎದ್ದ ತಕ್ಷಣ ಆ ನೀರನ್ನು ಕುಡಿಯೋದು ಅಭ್ಯಾಸ ಮಾಡಿ. ಎದ್ದ ಕೂಡಲೇ 1/4 ಲೀಟ್ರ್ ನೀರು ಯಾರು ಕುಡಿತಾರೋ ಅವರ ಹೊಟ್ಟೆ ಶುದ್ಧಿ ಆಗತ್ತೆ. ಹೊಟ್ಟೆಲಿರ್ತಕ್ಕಂಥ ಪಿತ್ತ ಇರ್ಬೋದು, ಕಫ ಇರ್ಬೋದು, ಗ್ಯಾಸ್ ಇರ್ಬೋದು, ನಿಮ್ಮ ಮಲದ ಜೊತೆ ಹೊರಗೆ ಬರ್ತದೆ. ಇದನ್ನು ಕುಡಿದ ನಂತರ ಏನು ಮಾಡಬೇಕು? ಪ್ರತಿಯೊಬ್ಬರು ಮಾಡೋದು ಕಾಫಿ ಟೀ ಕುಡಿಯೋದು.
ಹೌದು.
ಸೊ ಈ ಕಾಫಿ ಮತ್ತು ಟೀ ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸನ್ನು ಉತ್ಪತ್ತಿ ಮಾಡುತ್ತೆ. ಸೊ ಕಾಫಿ ಟೀ ಬದಲಿಗೆ ಏನು ಮಾಡಿ, ಒಂದು ಬೌಲ್ ಫ್ರೂಟ್ಸ್ ತೊಗೊಳ್ಳಿ, ಇಲ್ಲ ಮೊಳಕೆ ಕಟ್ಟಿದ ಕಾಳಿದ್ರೆ ತಿನ್ನಿ, ಇಲ್ಲ ನೀವು ಒಂದು ಗಂಜಿ ಮಾಡ್ಕೊಂಡಾದರೂ ಕುಡೀರಿ, ಅಥವಾ ಒಂದೇ ಒಂದು ಚಮಚ ತಿಳಿ ತುಪ್ಪ ಸೇವನೆ ಮಾಡಿ ಒಂದು ಲೋಟ ಹಾಲು ಕುಡೀರಿ.
ಹ್ಞೂ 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 ಹ್ಞೂ
ಹೆಸರಿಟಿ ಅನ್ನೋದು ಮಾಯ. ಸೊ ಇದು ಬೆಳಗ್ಗೆ ಎದ್ದಾಗ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದಾದ ನಂತರ ನಿಮ್ಮ ಆಹಾರದ ಸಮಯಗಳು ಕರೆಕ್ಟಾಗಿರಲಿ. 9 ಗಂಟೆಗೆ ಟಿಫನ್ನು, 1:30ಗೆ ಊಟ, ಸಾಯಂಕಾಲ 5 ಗಂಟೆಗೆ ಕಾಫಿ ಟೀ ಜಂಕ್ ಫುಡ್ಸ್ ಬದಲು ಒಂದು ಗಂಜಿನೋ ಹಾಲೋ ತೊಗೊಳ್ಳಿ ಅಥವಾ ಜ್ಯೂಸ್ ಕುಡೀರಿ. ರಾತ್ರಿ ಒಂದು 8 ಗಂಟೆ ಒಳಗಡೆ ಊಟ ಮುಗಿಸ್ಬಿಡಿ, ಯಾವ ಗ್ಯಾಸ್ಟ್ರಿಕ್ ಕೂಡ ಇರೋದಿಲ್ಲ.
ಹ್ಞೂ
ಮಲಗೋ ಸಮಯ ಕೂಡ ಒಂದು 9, 9:30, 10 ಗಂಟೆ ಒಳಗಡೆ ಮಲಗೋ ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಆಹಾರದಲ್ಲಿ ಕರಿದ ಪದಾರ್ಥಗಳು, ಮಸಾಲೆಗಳು, ಹೋಟೆಲ್ ಫುಡ್ಗಳು, ಗಟ್ಟಿ ಆಹಾರಗಳು, ಮಾಂಸಾಹಾರಗಳು ಇಂಥವನ್ನ ಸ್ವಲ್ಪ ಅವಾಯ್ಡ್ ಮಾಡಿ.
ಹ್ಞೂ ಹ್ಞೂ
ಆದಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳ ಜೊತೆ ಸಾಫ್ಟ್ ಡಯಟನ್ನು ಮಾಡೋದ್ರಿಂದ ನಾವು ಕೂತು ಕೆಲಸ ಮಾಡೋರಿಗೆ ಗ್ಯಾಸ್ ಅನ್ನೋದು ಬರೋದಿಲ್ಲ.
ಹ್ಞೂ
ಮತ್ತು ಆಗಾಗ ನೀರು ಕುಡಿಯೋ ಅಭ್ಯಾಸ, ಸಿಪ್ ಬೈ ಸಿಪ್ ನೀರು ಕುಡಿಯೋದು. ಆ ನೀರಿನ ಅಭ್ಯಾಸದಲ್ಲಿ ಏನು ಮಾಡ್ಬೋದು, ದಿನದಲ್ಲಿ ಕನಿಷ್ಠ ಒಂದು ಲೋಟ ಮಜ್ಜಿಗೆ ಕುಡಿಬೋದಾ? ಸೊ ಆ ಮಜ್ಜಿಗೆಗೆ ಸ್ವಲ್ಪ ಹಿಂಗಾಕಿ, ಸೈಂಧವ ಲವಣ, ಪಿಂಕ್ ಸಾಲ್ಟ್ ಸಿಗುತ್ತೆ, ಸ್ವಲ್ಪ ಸೈಂಧವ ಲವಣ ಹಾಕಿ, ಸ್ವಲ್ಪ ಜೀರಿಗೆನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರಿ, 1 ಚಮಚ ಜೀರಿಗೆ ಪುಡಿ ಅದರಲ್ಲಿ ಹಾಕಿ ದಿನಕ್ಕೊಂದು ಲೋಟ ಮಜ್ಜಿಗೆ ಕುಡೀರಿ, ನಿಮ್ಮ ಗ್ಯಾಸ್ಟ್ರಿಕ್ ಇರೋದಿಲ್ಲ.
ಆಹಾ ವೀಕ್ಷಕರೇ, ಇದಕ್ಕಿನ್ನ ಇನ್ನೇನ್ರಿ ಬೇಕು ನಿಮಗೆ? ದೇವ್ರ ಮುಂದೆ ತಪಸ್ ಮಾಡಿಬಿಟ್ರೆ ವರ ಕೊಟ್ಟಂಗೆ ದೇವ್ರು ಬಂದು ಕೂತ್ಕೊಂಡು ವರ ಕೊಟ್ಬಿಟ್ನಲ್ರಿ. ಈ ಮನೆ ಮದ್ದುಗಳನ್ನ ನೀವು ಮಾಡ್ಕೊಂಡ್ಬಿಟ್ರೆ ಗ್ಯಾಸ್ಟ್ರಿಕ್ ಅನ್ನೋದು ನಿಮ್ಮ ಆ ವರ್ಡೇ ನಿಮ್ಮ ಬಾಯಲ್ಲಿ ಬರಲ್ಲ. ಖಂಡಿತ ಒಳ್ಳೆ ಮಾಹಿತಿನ ಕೊಟ್ಟಿರ್ತಾವು. ಇನ್ನು ಒಂದು ವೇಳೆ ಇದೆಲ್ಲ ಮಾಡಿದ್ರು ಕೂಡ ನನಗೆ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಥವಾ ಎಲ್ಲ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳೋವಂತಹ ಮಂದಿ ಯೋಗವನ ಬೆಟ್ಟಕ್ಕೆ ನಾನು ಬರ್ತೀನಿ, ನನಗೆ ಟ್ರೀಟ್ಮೆಂಟ್ ಇದೆಯಾ ಅಂತ ನಾನು ಕೇಳಿದ್ರೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ಇದೆ. ಗ್ಯಾಸ್ಟ್ರಿಕ್ ಅನ್ನೋದು ಯೋಗವನ ಬೆಟ್ಟಕ್ಕೆ ಸಮಸ್ಯೆನೇ ಅಲ್ಲ. ಅದು ಈಗೇನು ಹೇಳ್ತೀವಿ, ಅಷ್ಟೇನಾ ಅಂತೀವಲ್ಲ, ಆ ರೀತಿ ಗ್ಯಾಸ್ಟ್ರಿಕ್ ಅನ್ನೋದು ಕಾಯಿಲೆನೂ ಅಲ್ಲ. ಅದಕ್ಕೆ ಉತ್ತಮ ಚಿಕಿತ್ಸೆ ಇದೆ. ಕೆಲವೇ ತಿಂಗಳಲ್ಲಿ, 1ರಿಂದ 3 ತಿಂಗಳಲ್ಲಿ ಹೆಸಿಡಿಟಿ, ಹೊಟ್ಟೆ ಹುಣ್ಣು, ಅಲ್ಸರ್ಸು, ರಕ್ತವಾಂತಿ ಅಥವಾ ರಕ್ತಭೇದಿ, ಎಂಥದ್ದೇ ಕರುಳಿನ ಸಮಸ್ಯೆಗಳಿದ್ರು 2ರಿಂದ 3 ತಿಂಗಳಲ್ಲಿ ವಾಸಿ ಮಾಡ್ತಕ್ಕಂಥ ಚಿಕಿತ್ಸೆ.
ಹ್ಞೂ ಹ್ಞೂ
ನಾನು ಹೇಳಿದ್ದ ಬದಲಾವಣೆಗಳೊಂದಿಗೆ ಚಿಕಿತ್ಸೆ ಬಳಸಿದ್ದೆ ಆದರೆ ಎಂಥದ್ದೇ ಹೊಟ್ಟೆಯ ಸಮಸ್ಯೆಗಳಿದ್ರೂ ನಿವಾರಣೆ ಮಾಡಿಕೊಳ್ಳಿ.
ಖಂಡಿತ ಮೇಡಮ್, ಒಳ್ಳೆ ಮೆಸೇಜ್ನ ಕೊಟ್ಟರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.
ಧನ್ಯವಾದ.